ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಅನೇಕ ನಮ್ಮ ಸ್ನೇಹಿತರು ಈ ಗಿಡವನ್ನು ತೋರಿಸು ಅಂತ ಹೇಳಿದರು. ಈ ಗಿಡ ನಮ್ಮ ಲಂಗ್ಸಲ್ಲಿ ಅಂದರೆ ಶ್ವಾಸಕೋಶದಲ್ಲಿ ಕಫ ಜಾಸ್ತಿ ಇದ್ದರೆ ತೆಗೆಯೋ ಶಕ್ತಿ ಇದಕ್ಕಿದೆ. ಆದರೆ ನೀವಾಗಿ ದಯವಿಟ್ಟು ಸೇವನೆ ಮಾಡಬಾರ್ದು. ತಜ್ಞರು, ತಿಳಿದವರು, ವಿಜ್ಞಾನಿಗಳು ಅವರು ಒಂದು ಮಾರ್ಗದರ್ಶನ ಪಡೆದು ನೀವು ಸೇವನೆ ಮಾಡಬೇಕಿದು. ಕಾರಣ ಇದು ವಿಷಕಾರಿ, ನೀವಾಗಿ ಸೇವನೆ ಮಾಡಬಾರ್ದು. ಇಂತಹ ಗಿಡ ಮರ ಇರುವ ನಮ್ಮ ಪ್ರಕೃತಿಯಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಇದನ್ನು ಬಿಟ್ಟು ಆಸ್ಪತ್ರೆಗೆ ಹೋಗಿ ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ ನಾವು. ಆ ಕಫ ಇದ್ದಾಗ ಆರೆ ಕೆಮ್ಮೋದು, ಆ ಒಂದು ಕಫ ಗಟ್ಟಿಯಾದಾಗ ಈಚೆ ಬರಲ್ಲ. ಅದಕ್ಕೋಗಿ ಏನೇನೋ ಹಾಕ್ಕೊಂಡು ಆ ರಾಸಾಯನಿಕ ಎಲ್ಲ ಬಳಸಿ ಅದು ಯಥಾ ಪ್ರಕಾರ ಮತ್ತೆ ಬರ್ತದೆ ಅದು. ಆದರೆ ಈ ಒಂದು ಸೊಪ್ಪನ್ನು ನಾವು ತಜ್ಞರ ಮುಖಾಂತರ ಮಾರ್ಗದರ್ಶನ ಪಡೆದು ನೀವು ಸೇವನೆ ಮಾಡ್ತಾ ಬಂದರೆ ಅದು ನೀವು ದಯವಿಟ್ಟು ನೀವು ಸೇವನೆ ಮಾಡಬಾರ್ದು. ಇದು ತಜ್ಞರ ಮುಖಾಂತರ, ತಿಳಿದವ್ರ ಮುಖಾಂತರ ಇದನ್ನು ಸೇವನೆ ಮಾಡಬೇಕು. ಫಸ್ಟು ಸ್ವಲ್ಪ 1 ಇಂಚು ಅಂತಾರೆ, ಒಂದಿಷ್ಟು ಚಿಕ್ಕ ಲೀಫ್ ತೋರಿಸ್ತೀನಿ. ಮೊದಲನೇ ದಿವಸ ಬೇಡ, ಅದು ನೀವು ಸೇವನೆ ಮಾಡೋದು ಬೇಡ. ನಾವು ಟ್ರೀಟ್ಮೆಂಟ್ ಕೊಡುವಾಗ ಆದರೆ ಯಾವ ಥರ ಕೊಡಬೇಕು ಅಂತ ಕೊಡ್ತೀವಿ. ಆದರೆ ನಮ್ಮ ಸ್ನೇಹಿತರೊಬ್ಬರು ಈ ಒಂದು ಗಿಡವನ್ನು ತೋರಿಸಿ ಸ್ವಲ್ಪ ಎಲ್ಲ ಜನರಿಗೆ ಮುಟ್ತಾ ಇಲ್ಲ, ನಾವು ಅವ್ರಿಗೆ ಕೊಡ್ತೀವಿ, ಆದರೆ ನಮಗೂ ಸ್ವಲ್ಪ ಐಡೆಂಟಿಫಿಕೇಷನ್ಗೋಸ್ಕರ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಹಾಡು ಮುಟ್ಟದ ಗಿಡ ಅಂತ ನೋಡಿ. ಹಾಡು ಅಂದರೆ ಮೇಕೆ ಎಲ್ಲನೂ ತಿಂತಾ ಇದ್ದಾರೆ, ಇದು ಮಾತ್ರ ತಿನ್ನಲ್ಲ. ಈ ಸೊಪ್ಪು ನಮ್ಮ ಪ್ರಕೃತಿಲಿರೋದು ನಮಗೆ ಅಷ್ಟೂ ಅದೃಷ್ಟ. ಇಂತಹ ಸೊಪ್ಪುಗಳು, ಬಳ್ಳಿಗಳು ನಾವು ಉಪಯೋಗಿಸ್ಕೊತ ಬಂದರೆ ನಮ್ಗೆ ಯಾವುದೇ ರೀತಿಯಾದ ಕಾಯಿಲೆ ಕಸಾರೆಗಳು ಬರಲ್ಲ ಸ್ನೇಹಿತರೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಆಸ್ಪತ್ರೆಗೆ ಹೋಗಿ ಅನೇಕ ಕಾಯಿಲೆ ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.